ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮ್ಗೆ 20 ವರ್ಷದ ಮಗ ಇದ್ದಾನೆ, ಈ ದೊಡ್ಡ ಮಗ.
ಹ್ಞೂ.
21 ವರ್ಷದ ದೊಡ್ಡ ಮಗ, ಚಿಕ್ಕ ಮಗ 19 ವರ್ಷದ ಮಗ ಇದ್ದಾನೆ. ನಮ್ಮ ಚಿಕ್ಕ ಮಗನಿಗೆ ಒಂದು ಕಾಲು ಫುಲ್ ಸಣ್ಣ ಆಗ್ಬಿಟ್ಟಿತ್ತು, ಬಲಗಡೆ ಕಾಲು.
ಹಾಂ ಹಾಂ.
ಫಸ್ಟ್ PUಲಿ ಹಂಗಾಯ್ತು.
ಸರಿ.
ಅವನಿಗೆ ಎಲ್ಲ ಕಡೆನೂ ತೋರಿಸ್ತಾನೆ ಇದ್ದೋ, ಮೈಸೂರಲ್ಲೆಲ್ಲ ತೋರಿಸ್ತೋ, ಕೊನೆಗೆ ಬೆಂಗಳೂರಲ್ಲಿ ತೋರಿಸ್ತೋ.
ಹ್ಞೂ ಹ್ಞೂ.
ಏನು ತೋರಿಸಿದ್ರು ಏನಾಗೈತೆ ಅಂತ ಯಾರು ಹೇಳ್ತಿರ್ಲಿಲ್ಲ.
ಹ್ಞೂ.
ಆಮೇಲೆ ನಿಮ್ಮ ಚಾನಲ್ ನೋಡ್ತಿದ್ವಲ್ಲ, ಹರಕೆ ಕಟ್ಕೊಂಡು ರಾಯರ್ಗೆ.
ಹಾಂ.
ನಮ್ಮ ಮನೆಯವರು ಹೋಗಿದ್ದು ಬಂದರು ಮಂತ್ರಾಲಯಕ್ಕೆ.
ಹಾಂ.
ಬೆಂಗಳೂರಲ್ಲಿ ಅಡ್ಮಿಂಟು ಮಾಡ್ಕೊಂಡಿದ್ರು ಫೆಬ್ರವರಿಲಿ. ಅಡ್ಮಿಂಟ್ ಮಾಡಿ ಏನು ಎಲ್ಲ ಥರ ಚೆಕಪ್ಪು ಮಾಡಿದ್ರು, ಬ್ರೈನ್ ಸ್ಕ್ಯಾನಿಂಗು, MRI, CT scanning ಎಲ್ಲ ಮಾಡಿದ್ರು. ಹಲೋ,
ಸರಿ ಹೇಳಮ್ಮ, ಹೇಳಿ.
ಏನೂ ಆಗಲ್ಲ, ಎಲ್ಲ ನಾರ್ಮಲ್ಲೇ ತೋರಿಸ್ತೈತೆ, ಮಸಲ್ ಆಟ್ರೋಪಿ ಅಂತ ಬಂದೈತೆ.
ಹಾಂ. ಹಾಂ.
ಆದರೆ ನಾವು ತುಂಬ ಹೆದ್ರುಬಿಟ್ಟಿದ್ದೋ, ಮುಂದಕ್ಕೆ ಏನು ತೊಂದರೆ ಆಯ್ತಿದ್ದು, ಕಾಲು ನೋವೈತೆ ಅವ್ನಿಗೆ ಈಗಲೂ, ಆದರೆ ಏನು ತೊಂದರೆ ಆಗಲ್ಲ, ಮುಂದಕ್ಕೆ ಏನು ತೊಂದರೆ ಆಗಲ್ಲ ಅಂತ ಡಾಕ್ಟ್ರು ಬಾಯಲ್ಲಿ ಬಂತು.
ಹಾಂ ಹಾಂ. ಹ್ಞೂ. ಹ್ಞೂ ಹ್ಞೂ.
ಅದು ಪವಾಡ ನಮಗೆ. ನಾವು ತುಂಬ ಹೆದ್ರುಬಿಟ್ಟಿದ್ದೋ, ಏನು ಆಗ್ಬಿಡ್ತಾನೋ ಅಂತ.
ಹಾಂ.
ಅದೊಂದು. ಆಮೇಲೆ ನಮ್ಮ ದೊಡ್ಡ ಮಗ ಕೆಲಸ ಬಿಟ್ಬಿಟ್ಟಿದ್ದ ಅರ್ಸ್ಕೊಂಡು.
ಹಾಂ.
ಈಗ ಅವನಿಗೆ ರಾಯರ ದಯದಿಂದ ಕೆಲ್ಸಕ್ಕೆ ಹೋಗ್ತಾವನೆ.
ಹೌದು.
ಇನ್ನೂ ಆರ್ಡ್ರು ಲೆಟ್ರು ಬಂದಿಲ್ಲ, ಅವ್ನಿಗೆ ಸಂಬಳ ಫಿಕ್ಸ್ ಮಾಡಿಲ್ಲ, ಮಾಡ್ತೀವಿ ಅಂತ ಹೇಳವ್ರೆ.
ಹಾಂ. ಹಾಂ.
ಕೆಲ್ಸಕ್ಕೆ ಹೋಗ್ತಾವನೆ ದೊಡ್ಡ ಮಗ. ಹೋಯ್ತಾ ಇದ್ದ 8-9 ತಿಂಗಳಿಂದ ಬಿಟ್ಬಿಟ್ಟಿದ್ದ, ಫ್ರೆಂಡ್ಸ್ ಮಾತು ಕೇಳ್ಕೊಂಡು. ನಾನು ಅರ್ಸ್ಕೊಂಡೆ, ಮನೇಲೇ ಪ್ರದಕ್ಷಿಣೆ ನಮಸ್ಕಾರ ಮಾಡಿದೆ, ಪರಿಮಳ ಗ್ರಂಥನೂ ತರಿಸ್ಕೊಂಡು.
ಹಾಂ ಹಾಂ.
ಆಮೇಲೆ ಅವನಾಗವನೇ ಹೋಯ್ತಾವನೆ ಈಗ.
ಹಾಂ, ಕೆಲಸಕ್ಕೆಲ್ಲ ಹೋಗ್ತಾನೆ.
ಹ್ಞೂ, ಹೋಗ್ತಾವನೆ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಸಾಲ ಇದೆ ಗುರುಗಳೇ, ಆದರೂ ನಾವು ರಾಯರನ್ನ ನಂಬ್ತಾ ಇದ್ದೀವಿ.
ಹಾಂ ಹಾಂ. ಹೌದು.
ಈಗ ನನಗೇನಂದರೆ ಗುರುಗಳೇ, ಒಂದು 9 ವರ್ಷದಿಂದನೂ ದೇವ್ರ ಮನೇಲಿ ಏನಾರ ಪೂಜೆ ಮಾಡ್ಬೇಕಾದ್ರೆ ಯಾವ್ದಾರ ದೇವಸ್ಥಾನಕ್ಕೆ ಹೋದರೆ ಕತ್ತೆಲ್ಲ ಬಿಗಿ ಆಗ್ಬಿಡ್ತಿತ್ತು, ತಲೆ ಒಂಥರ ಮೈ ಭಾರ ಆಗ್ಬಿಡ್ತಿತ್ತು.
ಹ್ಞೂ. ಹಾಂ ಹಾಂ.
ನನಗೇನೋ ಒಂದು ಪ್ರಾಬ್ಲಮ್ ಐತೆ ಅಂತ ಯಾರ ಹತ್ರ ಹೇಳಿದ್ರು ಯಾರೂ ನಂಬ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀನು ದೇವ್ರ ಪೂಜೆ ಮಾಡ್ತೀಯಲ್ಲ, ಲಕ್ಷ್ಮೀ ದೇವ್ರು ಚೆನ್ನಾಗಿ ಪೂಜೆ ಮಾಡ್ತೀಯಲ್ಲ, ದೇವರೇ ಇರಬೇಕು ದೇವರೇ ಇರಬೇಕು ಅಂದ್ಬಿಡೋರು. ನನಗೆ ನಂಬಿಕೆ ಇರ್ಲಿಲ್ಲ, ಏನೋ ಪ್ರಾಬ್ಲಮ್ ಆಗೈತೆ ಅಂತ ಹೇಳ್ಕೊತಾನೆ ಇದ್ದೆ.
ಹಾಂ.
ಆಮೇಲಿಂದ ಗುರುಗಳೇ ನಮ್ಮ ಮನೆಯವ್ರಿಗೆ ಮೃತ್ತಿಕೆ ಪ್ರಸಾದ ತಗೊಬರಕ್ಕೆ ಹೇಳ್ದೆ.
ಹಾಂ ಹಾಂ.
ಮಂತ್ರಾಲಯದಿಂದ ಫಸ್ಟ್ ಟೈಮ್ ಮೃತ್ತಿಕೆ ಪ್ರಸಾದ ತಗೊಬಂದರು.
ಹ್ಞೂ.
ಆವಾಗ ಗೊತ್ತಾಗ್ಬಿಡ್ತು, ಅದನ್ನ ಯಾವಾಗ ನಾವು ನೀರಲ್ಲಿ ಹಾಕೊಂಡು ಕುಡಿದು ಯಾವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ, ನಮ್ಮ ಮನೇಲಿ ಏನೇನು ಪ್ರಾಬ್ಲಮ್ ಆಗೈತೆ ಎಲ್ಲ ರಾಯರು ಇಂಚಿಂಚಾಗಿ ಎಲ್ಲ ತೋರಿಸ್ಕೊಟ್ಬಿಟ್ರು.
ಹ್ಞೂ ಹ್ಞೂ
ಆಮೇಲೆ ಶಾಸ್ತ್ರ ಕೇಳಂಗೆ ಯಾರೋ ಹೇಳ್ಕೊಟ್ರು, ನಮ್ಮ ತಾಯಿ ಹೇಳ್ಕೊಟ್ರು, ಶಾಸ್ತ್ರ ಕೇಳಿ ಜಾತಕ ಬರೆಸ್ದೋ ನಮ್ಮ ಮಕ್ಳದು ಏನೇನು ಆಗೈತೆ ನಮ್ಮ ಮನೇಲಿ. ನಮ್ಮ ಮಾವವ್ರು ತೀರೋಗಿ 20 ವರ್ಷ ಆಗಿತ್ತು, ಅವ್ರಿಗೆ ಮೋಕ್ಷ ಸಿಕ್ಕಿಲ್ಲ, ನಿಮ್ಮ ಮಗನಿಗೆ ನಿಮಗೆಲ್ಲ ತೊಂದರೆ ಐತೆ, ಮೋಕ್ಷ ನಾರಾಯಣ ಬಲಿ ಪೂಜೆ ಮಾಡಿಸ್ಲೇಬೇಕು ಅಂತ ಬಂತು.
ಹ್ಞೂ ಹ್ಞೂ ಹಾಂ
ಅದನ್ನು ಮಾಡಿಸ್ಕೊಂಡು ಬಂದೋ ಗುರುಗಳೇ.
ಹಾಂ ಹಾಂ.
ಅದೆಲ್ಲ ಮಾಡಿಸ್ದೋ. ಈಗ ಅದೇ ಭೀತಿ ಸಂಖ್ಯೆ ಐತೆ ಅಂತ ಹೇಳೋರೆ, ನನಗೆ ಹೇಳ್ಬಿಟ್ಟವ್ರೆ ಗುರುಗಳೇ. ಅದೊಂದು ಸ್ವಲ್ಪ ಭಯ ಐತೆ, ಏನಂತ ಹರಕೆ ಕಟ್ಕೋಬೇಕು, ಇನ್ನು ರಾಯರ್ನ ಹೆಂಗೆ ಕೇಳಬೇಕು ಅಂತ ಗೊತ್ತಾಯ್ತಾ ಇಲ್ಲ.
ಈಗಾಗಲೇ ನಿಮಗೆ ರಾಯರ ಮಹಿಮೆ ಎಲ್ಲ ಗೊತ್ತಾಗಿದೆ.
ಹ್ಞೂ
ಸೊ ಅದರಿಂದ ನೀವು ರಾಯರ ನೆರಳು ನಿಮ್ಮ ಮನೇಲಿ ಯಾವಾಗೂ ಇದ್ದೇ ಇರುತ್ತೆ.
ಹಾಂ
ಅದರಿಂದ ನೀವು ಏನಪ್ಪ ಅಂದರೆ ಯಾವ್ದಾನ ಒಂದು 3 ದಿವಸ ನೀವು ವ್ರತ ಮಾಡಂಗಿದ್ರೆ ಮಾಡ್ಕೊಳ್ಳಿ.
ಹಾಂ
ಕಟ್ಟುನಿಟ್ಟಾಗಿ 3 ದಿವಸ ಒಪ್ಪತ್ತು ಊಟ ಇದ್ಕೊಂಡು, ಒಪ್ಪತ್ತು ಉಪವಾಸ ಇದ್ಕೊಂಡು ಮಾಡ್ಕೊಳ್ಳಿ.
ಹಾಂ
3 ದಿವಸ ಯಾವ್ದಾನ ಫಿಕ್ಸ್ ಮಾಡ್ಕೊಳ್ಳಿ, ಯಾವ ತೊಂದರೆನೂ ಬರಬಾರ್ದು ಆ ದಿವಸ.
ಹಾಂ ಹಾಂ
3 ದಿವಸ ಕರೆಕ್ಟಾಗಿ ನೀವು ಪರಿಮಳ ಗ್ರಂಥ ತಂದೀನಿ ಅಂದ್ರಲ್ಲ, ಪರಿಮಳ ಗ್ರಂಥನ ಮಧ್ಯೆ ಮನೇಲಿ ಇಟ್ಬಿಟ್ಟು ಮಧ್ಯ ಒಂದು ಪ್ರದಕ್ಷಿಣೆ ಆಗೋ ಥರ ಜಾಗ ಮಾಡಿಕೊಂಡು ಮಧ್ಯದಲ್ಲಿ ರಾಯರ ಪರಿಮಳ ಗ್ರಂಥ ಆಗಲಿ ರಾಯರ ಫೋಟೋ ಆಗಲಿ ಇಟ್ಬಿಟ್ಟು ತುಳಸಿ ಅರ್ಚನೆ 108 ಸಾರಿ ತುಳಸಿ ಅರ್ಚನೆ ಮಾಡಿ ರಾಯರನ್ನ ನಿಮ್ಮೊಂದು ಏನು ತೊಂದರೆ ಇದೆ ಅದನ್ನು ಕೇಳ್ಕೊಳ್ಳಿ.
ಹಾಂ ತರಿಸಿದ್ದೀವಿ. ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ
Sankalpa ಮಾಡಿಕೊಂಡು. ಇದು ಕೂಡ ಇದೆಷ್ಟ ಎಲ್ಲ ವಾಸಿ ಮಾಡೋರಂತೆ ಇದನ್ನು ವಾಸಿ ಮಾಡ್ತಾರೆ. ಯಾಕಂದರೆ ಒಂದು ಹಂತ ಹಂತವಾಗಿ ಕರ್ಕೊಂಡು ಹೋಗ್ತಾರೆ ರಾಯರು.
ಹ್ಞೂ
ಅದು ನಮ್ಮ ಒಂದು ಭಾವನೆಗೂ ಬರಬೇಕು, ಮತ್ತು ನಮಗೇನೋ ಆಗ್ತಿದೆ ಅಂತಲೂ ಗೊತ್ತಾಗಬೇಕಲ್ವಾ.
ಹಾಂ
ಅದಕ್ಕೋಸ್ಕರ ತಿಳಿಸ್ತಾ ತಿಳಿಸ್ತಾ ಒಂದೊಂದೇ ಇದು ಮಾಡ್ಕೊಂಬರ್ತಾರೆ.
ಹ್ಞೂ
ಆಗುತ್ತಮ್ಮ. ಇದು ಅರ್ಚನೆ ಮಾಡ್ಕೊಳ್ಳಿ 108 ಜೊತೆ ಸತಿ 108 ಸತಿ ತುಳಸಿಲಿ ಅರ್ಚನೆ ಮಾಡಿ ಆ 3 ದಿವಸನೂ ಕಂಟಿನ್ಯೂಸ್ ಆಗಿ.
108 ಅರ್ಚನೆ ಮಾಡೋದಾ? ಹಾಂ ಸರಿ ಗುರುಗಳೇ. ಹಾಂ ಹಾಂ ಮಾಡ್ತೀನಿ.
ಅದಾದಮೇಲೆ ನೀವು ಪ್ರದಕ್ಷಿಣೆ ಆದಮೇಲೆ ನೀವು ದೇವ್ರ ಮನೇಲಿ ಎತ್ತಿಟ್ಬಿಡ್ಬೋದು. ಮತ್ತೆ ನಾವೆಲ್ಲ ಓಡಾಡೋದು ಎಲ್ಲ ಆಗುತ್ತಲ್ವಾ ಮನೇಲಿ.
ಹಾಂ ಹ್ಞೂ
ಅದಕ್ಕೋಸ್ಕರ ನೀವೇನು ಮಾಡ್ತೀರಿ, ಜಾಗ ಇಲ್ಲ ಅಂದರೆ ಅದನ್ನು ಮತ್ತೆ ನೀವು ದೇವ್ರ ಮನೆಗೆ ಇಟ್ಬಿಡಿ.
ಹ್ಞೂ ಹ್ಞೂ
ಮತ್ತೆ ತಿರ್ಗಾ ಬೆಳಗ್ಗೆ ತಂದು ಮಧ್ಯದಲ್ಲಿಟ್ಟು ಪೂಜೆ ಮಾಡಿ 108 ಅರ್ಚನೆ ಮಾಡಿ ಮತ್ತೆ ದೇವ್ರನ್ನ ನೆನೆಸ್ಬಿಟ್ಟು ಒಳಗಡೆ ಇಟ್ಬಿಡಿ.
ಹ್ಞೂ ಹ್ಞೂ
ಅದೇ ಒಳ್ಳೇದು ಮಾಡಲಮ್ಮ ರಾಯರು. ಇದು ಇನ್ನೊಂದು ಸತಿ ನೀವು ಇನ್ನೊಂದು ಸತಿ ಕಾಲ್ ಮಾಡ್ಬೇಕು.
ಆಯಿತು ಗುರು.
ಯಾಕಪ್ಪ ಅಂದರೆ ನೀವು ಇನ್ನೊಂದು ಇದೆಲ್ಲ ಆಯಿತು, ರಾಯರು ಮಾಡಿದ್ದಾರೆ, ರಾಯರು ನಮ್ಮ ಜೊತೆಗಿದ್ದಾರೆ ಅಂತ ಇನ್ನೊಂದು ಸತಿ ಗೊತ್ತಾಗುತ್ತೆ. ಇವಾಗ ಆಲ್ರೆಡಿ ಗೊತ್ತಾಗಿದೆ.
ಹ್ಞೂ
ಸೊ ರಾಯರು ಇದ್ದೇ ಇರ್ತಾರೆ. ಇವಾಗ ನಮಗೆ ಕೆಲವ್ರಿಗೆ ಅನುಭವ ಬರುತ್ತೆ, ಕೆಲವ್ರಿಗೆ ಅನುಭವ ಬರಲ್ಲ. ನಾವು ಅನುಭವ ಮಾಡ್ದೇ ರಾಯರು ಒಳ್ಳೇದು ಮಾಡ್ತಾ ಇರ್ತಾರೆ ಕೆಲವ್ರಿಗೆ, ಅದು ಅವರಿಂದನೇ ಆಯಿತು ಅಂತ ಗೊತ್ತಾಗಲ್ಲ ಅಷ್ಟೇ.
ಹ್ಞೂ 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 ಆಯಿತು ಗುರುಗಳೇ.
ಅದಕ್ಕೋಸ್ಕರ ರಾಯರ ದರ್ಶನ ನೋಡ್ತಾ ಇರಿ ಪ್ರತಿ ವಾರವೇ.
ನಾವು ನೋಡ್ತಾನೆ ಇರ್ತೀವಿ, ಯಾವುದು ಮಿಸ್ ಮಾಡಲ್ಲ. ನಮ್ಮ ಚಿಕ್ಕ ಮಗನಿಗೆ ಪೋಲಿಯೋ ಆಗೈತೆ ಅಂತ ಎದುರಿಸ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಅವಾಗ ನಾವು ತುಂಬದ ಕುಟುಂಬದಲ್ಲಿದ್ದೋ, ಸರಿಯಾಗಿ ಇಂಜೆಕ್ಷನ್ ಹಾಕ್ಸಕ್ಕೆ ಬಿಟ್ಟಿರ್ಲಿಲ್ಲ.
ಹ್ಞೂ
ತುಂಬ ಗೋಳಾಡ್ಬಿಟ್ಟಿದ್ದೋ, ಕಾಲೇ ಬರಲ್ಲ ಅನ್ನೋ ಸ್ಟೇಜಲ್ಲಿ ಹೇಳ್ಬಿಟ್ಟಿದ್ರು.
ಹ್ಞೂ
ಇಲ್ಲ, ನಾವು ರಾಯರ್ಗೆ ಹರ್ಸ್ಕೊಂಡು ನಿಮ್ಮ ಚಾನಲ್ ನೋಡಿ ಏನೇನು ಹೇಳ್ತೀರ ಅದೆಲ್ಲ ಹರಕೆ ಕಟ್ಕೊಂಡು ಪ್ರದಕ್ಷಿಣೆ ಹಾಕೋದು ಎಲ್ಲ ಮಾಡ್ದೋ, ಫೋಟೋ ತಂದು ಪೂಜೆ ಮಾಡೋದು ಎಲ್ಲ ಮಾಡೋದು.
ಹ್ಞೂ ಹ್ಞೂ
ಆಮೇಲೆ ಡಾಕ್ಟ್ರು ಮುಂದಕ್ಕೆ ಏನೂ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ರು. ಇದರಲ್ಲೇ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಬೆಂಗಳೂರು ನಿಮ್ಹಾನ್ಸಲ್ಲೇ ಹೇಳ್ಬಿಟ್ರು.
ಹಾಂ, ಬೆಂಗಳೂರು ನಿವಾಸ.
ಸರಿ ಮಾ, ಒಳ್ಳೇದಾಗಲಿ. ಇನ್ನೊಂದೇನಪ್ಪ ಅಂದರೆ, ರಾಯರ ದರ್ಶನ ನೋಡಿ ಅಂತ ಯಾಕೆ ಹೇಳ್ತೀನಂದರೆ, ಅದ್ರ ಮುಂದೆ ಇನ್ನೇನು ಬೇಡ. ರಾಯರ ಒಂದೊಂದು ಮಠ ಅಲ್ಲ, ಎಷ್ಟು ಒಂದು 78 ತೋರಿಸಿದ್ದೀನಿ ಅನ್ಸುತ್ತೆ, 78 ಕರ್ಕೊಂಡು ಹೋಗಿದ್ದಾರೆ ರಾಯರು.
ಹ್ಞೂ ಹ್ಞೂ 78 ಮೈಸೂರ್ದು ನೋಡ್ದೋ ನಾವು.
ಅದ್ರದ್ದು ಮಂಗಳಾರತಿ ನೋಡಿದ್ರೆ ಸಾಕು ನಿಮಗೆ. ಅದಕ್ಕೆ ನಿಮಗೆ ಮಂಗಳಾರತಿ ಎಲ್ಲ ಕೊನೆವರೆಗೂ ತೋರ್ಸೋದು ನಾನು. ಸುಮ್ಮನೆ ಆಚೆ ಹೋಗ್ಬಿಟ್ಟು ಸುಮ್ಮನೆ ಮಾತಾಡ್ಸ್ಬಿಟ್ಟು ಬರಲ್ಲ ನಾನು.
ಹ್ಞೂ
ಯಾಕೆ ಮಂಗಳಾರತಿಯವ್ರಿಗೆ ಕಾದು ಮಂಗಳಾರತಿ ನಿಮಗೆಲ್ಲ ತೋರಿಸ್ತೀನಿ ಅಂದರೆ, ಅದು ನಿಮಗೆಲ್ಲ ಪರಿಹಾರ ಆಗಬೇಕು, ಅದು ನೋಡಿದ ತಕ್ಷಣನೇ ಪರಿಹಾರ ಆಗಬೇಕು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಆದಷ್ಟು ಪ್ರಯತ್ನ ಮಾಡ್ತೀನಿ, ಇನ್ನಷ್ಟು ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ನನ್ನ ಒಂದು ಆಶಯ.
ಅದು ಕಾಯಿ Sankalpa ಮಾಡ್ಕೊಳ್ಳಿ ಅಂತಾರಲ್ಲ ಗುರುಗಳೇ, ಅದು ಕಾಯಿ ಪೂಜೆ ಮಾಡಿದ್ಮೇಲೆ ಆ ಕಾಯಿ ಏನು ಮಾಡೋದು?
ಕಾಯಿ ನಿಮ್ಮ ಪ್ರಸಾದ ಮಾಡ್ಕೊಂಡು ತಿನ್ಕೊಬೇಕು ಅವತ್ತು ಲಾಸ್ಟ್ ದಿವಸ, ಕೊನೆ ದಿವಸ.
ಹ್ಞೂ ಕೊನೆ ದಿನ 3 ದಿನನೂ ಇಟ್ಟು ರಾಯರ ಮುಂದೆ ಪೂಜೆ ಮಾಡಿಬಿಟ್ಟು.
ಕೊನೆ ಹಾಂ, ಪೂಜೆ ಮಾಡಿ ಇಟ್ಬಿಟ್ಟು ನೀವು ಕೊನೆ ದಿವಸ ನೀವು ಮನೆ ಮಂದಿ ಎಲ್ಲ ಪ್ರಸಾದ ಮಾಡ್ಕೊಂಡು ತಿನ್ಬೇಕು ಅಷ್ಟೆ.
ಹ್ಞೂ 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 ಸರಿ, ಒಳ್ಳೇದಾದ್ಮೇಲೆ ಮಾಡ್ತೀನಿ ಮತ್ತೆ.
ಒಳ್ಳೇದಾಗಲಿ ಮಾ, ಖಂಡಿತ ಒಳ್ಳೇದಾಗುತ್ತೆ. <laughs>
ನಿಮ್ಮ ಜೊತೆ ಮಾತಾಡಿದ್ನಲ್ಲ, ಅದೇ ಧೈರ್ಯ ಬಂದಂಗೆ ಆಯಿತು ನಂಗೆ ಇನ್ನು ಸ್ವಲ್ಪ.
ಹಾಂ, ಒಳ್ಳೇದಾಗ್ಲಿ ಮಹದೇಶ್ವರನ ಕೃಪೆ ಯಾವಾಗೂ ಇರಲಿ, ಮತ್ತು ರಾಯರ ಕೃಪೆ ಇರಲಿ.
ನೀವು ಫಸ್ಟು ಕೆನಡಾ Rayarabhaktha ಅಂತ ಹಾಕಿದ್ರಲ್ಲ, ಫಸ್ಟ್ ವೀಡಿಯೋ ನಮ್ಮ ಗಂಡ ನಾವು ಅದನ್ನೇ ನೋಡಿದ್ದು.
ಹಾಂ ಹಾಂ <laughs> ಹಾಂ
ನಮ್ಮ ಗಂಡ ಫಸ್ಟ್ ಹೋಗಿದ್ದು ಬಂದಿದ್ರು, ಅವ್ರು ಮಾಡ್ತಿದ್ರು, ರಾಯರನ್ನ ನಂಬಿದ್ರು ಅವರು.
ಹಾಂ
ನಾನು ವಿದ್ಯಾಚೌಡೇಶ್ವರಿ ಅಂದ್ಬಿಟ್ಟು ದೇವ್ರು ನೋಡ್ತಾ ಇದ್ದೆ ನಾನು, ಇದನ್ನ ನೋಡ್ತಾ ಇರ್ಲಿಲ್ಲ, ನನ್ನ ನಂಬಿಕೆನೂ ಇರಲಿಲ್ಲ.
ಹಾಂ ಹ್ಞೂ
ಗಂಡ ಅಂದರು ಮಂತ್ರಾಲಯಕ್ಕೆ ಹೋಗಿದ್ದು ಬಂದಮೇಲೆ ನನಗೆ ಪಿಕಪ್ ಗಾಡಿ ಡ್ರೈವರು ನಮ್ಮ ಗಂಡ, ಸ್ವಲ್ಪ ಪರವಾಗಿಲ್ಲ ನನಗೆ ಸಂಪಾದನೆ ಆಯ್ತೈತೆ, ಸಾಲ ತೀರ್ಸೋಕೆ ಶಕ್ತಿ ಬತ್ತೈತೆ, ಇನ್ನೂ ಒಂದು ಸಲ ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಇನ್ನೂ ಒಂದು ಸಲ ಹೋಗಿದ್ದು ಬಂದರು.
ಹಾಂ ಹಾಂ
ಆಮೇಲೆ ಬಸ್ ಅವರು ಲಾಸ್ ಆಗಿಬಿಟ್ಟಿದ್ರು, 5 ಬಸ್ ಮಾರ್ಬಿಟ್ಟಿದ್ರು ಅವ್ರ ಫ್ರೆಂಡು.
ಹ್ಞೂ ಹ್ಞೂ ಹ್ಞೂ
ಆ ಬಸ್ನವ್ರನ್ನ ಕರ್ಕೊಂಡು ಹೋದ್ರು ಮಂತ್ರಾಲಯಕ್ಕೆ. ಹೋಗಿದ್ದು ಬಂದಮೇಲೆ ಅವ್ರು 5 ಬಸ್ ಮಾರ್ಕೊಬಿಟ್ಟು ಫುಟ್ಪಾತಿಗೆ ಬಂದ್ಬಿಟ್ಟಿದ್ರು.
ಹಾಂ ಹಾಂ ಹ್ಞೂ
ಆಮೇಲೆ ಅವ್ರ ಸ್ವಂತ ಅಣ್ಣನೇ ಅವ್ರಿಗೊಂದು ಬಸ್ಸು ನಡ್ಸ್ಕೊಂಡು ಹೋಗು ಅಂತ ಕೊಟ್ಟರು. ಅದು ಹೇಳಿದ್ಮೇಲೆ ನಾನು ನಿಮ್ಮ ಚಾನಲ್ ನೋಡಿ ನೋಡಿ ಆಮೇಲೆ ಇನ್ನೂ ಇಂಟ್ರೆಸ್ಟ್ ಚೆನ್ನಾಗಿ ಬಂದ್ಬಿಡ್ತು ರಾಯರ ಮೇಲೆ. ಪರವಾಗಿಲ್ಲ ನಮ್ಮ ಮನೇಲಿ ರಾಯರ ದಯ, ನಿಮ್ಮ ದಯ.
ಅದೇ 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 ರಾಯರು ಯಾವಾಗೂ ಕಾಪಾಡಲಿ.
ಹ್ಞೂ
ಯಾಕಂದರೆ ರಾಯರು ನಮ್ಮ ಜೀವನ ಬಂಡಿನ ಅವರೇ ಓಡಿಸೋದು.
ಹ್ಞೂ
ನಾವೇನಾನ ಸ್ಟ್ರಕ್ ಆದರೆ ಅವರೇ ರಿಪೇರಿ ಮಾಡಿಬಿಟ್ಟು ಎಲ್ಲೆಲ್ಲಿ ಮೇನೇನು ಮಾಡಬೇಕೋ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ
ಹಾಂ
ಈಗ ಹುಣ್ಮೆ ಹೋದ ತಿಂಗಳು ಹುಣ್ಮೇಲೆ ಹೋಗಿದ್ದು ಬಂದ ಮಂತ್ರಾಲಯಕ್ಕೆ.
ಹಾಂ ಹಾಂ ಹಾಂ
ನಮ್ಮ ಯಜಮಾನ್ರು, ನಾನು, ನಮ್ಮ ತಾಯಿ ಹೋಗಿದ್ದು ಬಂದು.
ಹ್ಞೂ
ಇನ್ನು ನಮ್ಮ ದೊಡ್ಡ ಮಗನಿಗೆ ಕೆಲಸದ್ದು ಆರ್ಡ್ರ್ ಲೆಟ್ರ್ ಆಗ್ಬಿಡ್ಬೇಕು, ಇಲ್ಲೇ ಮಾದೇಶ್ವರ ಬೆಟ್ಟದಲ್ಲೇ ಮಾಡ್ತವನೆ.
ಹಾಂ ಹಾಂ ಹಾಂ.
ಆರ್ಡ್ರ್ ಲೆಟ್ರ್ ಆಗಬೇಕು, ಅದು ಆಫೀಸರು ಇವ್ನಿಗೆ ಸೈನ್ ಮಾಡಿಕೊಡ್ತಾ ಇಲ್ಲ, ಮಾಡಿಬಿಟ್ರೆ ಅವ್ನಿಗೆ ಆಯಿತು ಅಂತ ಲೆಕ್ಕ.
ಈಗ ನಿಮ್ಮ ಅವನ ಆರ್ಡ್ರ್ ಆಗಬೇಕು ಅಂದರೆ ಯಾರನ್ನ ಇಬ್ಬರನ್ನ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹರ್ಸ್ಕೊಂಬಿಡ್ರಿ ಇವಾಗ.
ಹ್ಞೂ ಹ್ಞೂ
ಒಂದ್ಸತಿನೂ ಅವ್ರು ಹೋಗಿರ್ಬಾರ್ದು ಮಂತ್ರಾಲಯಕ್ಕೆ.
ನಮ್ಮ ತಂಗಿ ತುಂಬ ಕಷ್ಟದಲ್ಲವ್ರೆ, ಸ್ವಂತದವ್ರನ್ನೇ ಕರ್ಕೋಗ್ಬೋದಾ?
ಕರ್ಕೊಂಡು ಹೋಗ್ಬೋದು, ಅವ್ರಾಗ ಅವರೇ ಬಾಯ್ ಬಿಟ್ಟು ಕೇಳ್ತಾರೆ ನಮ್ಮನ್ನ ಕರ್ಕೊಂಡೋಗಿ ಅಂತ. ನೀವು ಅದಕ್ಕೆ ಮಾಡ್ಕೋಬೇಕು ಫಸ್ಟು, ರಾಯರ್ನ ಫಸ್ಟು. ನೀವು ಯಾರನ್ನೂ ಕೇಳಕ್ಕೆ ಹೋಗಬೇಡಿ, ನಾ ಕರ್ಕೊಂಡು ಹೋಗ್ತೀವಿ ಬರ್ತೀವಿ ಅಂತ.
ಹಾಂ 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 ಹಾಂ
ರಾಯರ್ನ ಏನು ಮಾಡಿ, ಒಂದಿಬ್ಬರನ್ನ ಕಷ್ಟದಲ್ಲಿರೋರ್ನ ನಾನು ಕರ್ಕೊಂಬರ್ತೀನಿ,
ಹಾಂ
ನಮ್ಮ ಮಗನ್ಗೆ ಒಳ್ಳೇದು ಮಾಡು ಅಂತೇಳಿ.
ಆಯ್ತು.
ಆಟೋಮೆಟಿಕ್ ನಿಮ್ಮ ಕೈಯಿಂದ ಏನು ಪುಣ್ಯ ಮಾಡಿಸ್ಬೇಕೋ ಮಾಡಿಸಿ, ನಿಮಗೂ ಪುಣ್ಯ ಬರುತ್ತೆ. ಹಾಂ, ಒಳ್ಳೇದಾಗ್ಲಮ್ಮ.
ಆಯಿತು, ತುಂಬ ಒಳ್ಳೆಯದಾಗಲಿ ನಿಮಗೆ.
ಸರಿ.
ನಾನು ನಿಮಗಿಂತ ವಯಸ್ಸಲ್ಲಿ ದೊಡ್ಡವಳು, ನಿಮಗೆ ತುಂಬ ಒಳ್ಳೇದು ಮಾಡಲಿ ದೇವರು.
<laughs> ಇಲ್ಲಮ್ಮ, ನಮಗೆ ತಾಯಿಗಳು, ನಿಮ್ಮಂಥ ತಾಯಿಗಳು ಮಾಡ್ತಾರೆ, ಅದೇ ನಂಗೆ ಆಶೀರ್ವಾದ ಸಾಕು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.